ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನಿನ್ನೆ ನಮ್ಮ RCB ತಂಡ ಕೋಲ್ಕತ್ತಾ ವಿರುದ್ಧ 7 ವಿಕೆಟ್ಗಳಿಂದ ಭರ್ಜರಿಯಾಗಿ ಜಯ ಸಾಧಿಸಿದೆ. ಇನ್ನು ಈ ಪಂದ್ಯದಲ್ಲಿ ಕೋಲ್ಕತ್ತಾ ಸೋತ ಮೇಲೆ ಕೋಲ್ಕತ್ತಾ ತಂಡದ ನಾಯಕ Ajinkya Rahane ಅವರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಏನೇನೆಲ್ಲ ಮಾತನಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, Ajinkya Rahane ಅವರು ಪ್ರೆಸ್ ಕಾನ್ಫರೆನ್ಸ್ ಅವರು ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, Ajinkya Rahane ಅವರು ಮೊದಲನೇದಾಗಿ ಹೇಳಿದ್ದು, ನಾನು ಟಾಸ್ ಸೋತು ಭಾಳ ನಿರೀಕ್ಷೆಯನ್ನು ಹೊಂದಿದೆ. ಯಾಕೆಂದರೆ ಟಾಸ್ದು ಇದೊಂದು ದೊಡ್ಡ ದೊಡ್ಡ ಮುಖ್ಯವಾಗಿತ್ತು. ಯಾಕೆಂದರೆ ನನಗೆ ಮೊದಲೇ ಗೊತ್ತಿತ್ತು, ಇಲ್ಲಿ ಟಾಸ್ ಗೆದ್ದವರು ಮಾತ್ರ ಮ್ಯಾಚ್ ಗೆಲ್ಲಬಹುದು ಅಂತ. ನಾನು ಟಾಸ್ ಗೆದ್ದಿದ್ರೆ ಬಾಲಿಂಗ್ನ ಆಯ್ದುಕೊಳ್ಳುತ್ತಿದ್ದೆ. ಆದರೆ ರಜತ್ ಪಾಟೀದಾರ್ ಅವರು ಗೆದ್ದರು, ಅವರು ಬಾಲಿಂಗ್ನ ತೆಗೆದುಕೊಂಡ್ರು. ಇನ್ನು ನಾವು ಮೊದಲು ಬ್ಯಾಟಿಂಗ್ ಆಡುವಾಗ ನಾವು ದೊಡ್ಡ ಸ್ಕೋರನ್ನು ಉಳಿಯುತ್ತೇವೆ ಅಂತ ನನಗೆ ಅನಿಸಿತ್ತು. ಆದರೆ ಅದು ಆಗಲಿಲ್ಲ. ನನ್ನ ವಿಕೆಟ್ ಹೋದ ಮೇಲೆ ಟೀಮ್ನ ಟೋಟಲ್ ಸ್ಕೋರ್ ಕಡಿಮೆ ಆಗ್ತಾ ಬಂತು. ನಾವು 174 ರನ್ಗಳನ್ನು ಹೊಡೆಯಲು ಸಾಧ್ಯವಾಯಿತು. ನಮ್ಮ ಟಾರ್ಗೆಟ್, ನಾನು ಮತ್ತು Sunil Narine ಅವರು ಆಡುವ ವೇಳೆ 230+ ರನ್ನನ್ನು ಹೊಡೆಯಬೇಕು ಅಂತ ಚರ್ಚೆ ಮಾಡ್ತಾ ಇದ್ವಿ. ಅದು ಹಾಗೆ ಆಗಲಿಲ್ಲ ಅಂತ ಹೇಳ್ಬೋದು. ನಮಗೆ ಮೇಜರ್ ಕಾಂಟ್ರವರ್ಸಿ ನೋಡಿದ್ದು ನಾವು ಟಾಸ್ನಲ್ಲಿ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.